ದೇಶದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯನ್ನ ಎದುರಿಸಿದ್ದೀವಿ. ಫಲಿತಾಂಶಕ್ಕಾಗಿ ನಾವು ನೀವೆಲ್ಲರೂ ಕಾಯ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದೊಳಗಡೆ ಅದರ ಜೊತೆಗೆ ಈಗ ವಿಧಾನ ಪರಿಷತ್ತಿನ ಚುನಾವಣೆಗಳು ಘೋಷಣೆಯಾಗಿದ್ದಾವೆ, ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭವಾಗಿದ್ದಾವೆ. ಈ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಬಹಳ ಮುಖ್ಯವಾಗಿ ಶಿಕ್ಷಕರ ಕ್ಷೇತ್ರದಿಂದ, ಪದವೀಧರ ಕ್ಷೇತ್ರಗಳಿಂದ ಚುನಾವಣೆಗಳು ನಡೀತಾ ಇದ್ದಾವೆ. ಈ ಕುರಿತಂತೆ ಮಾತಾಡೋದಕ್ಕಂತ ಹೇಳಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಇತ್ತೀಚೆಗೆ ನಮ್ಮ ರಾಜ್ಯ ಸಮಿತಿಯ ಸಭೆ ನಡೀತು. ಮಾನ್ಯ ರಾಮಚಂದ್ರನವರ ನೇತೃತ್ವದಲ್ಲಿ ನಡೆದಂತಹ ಈ ಸಭೆಯಲ್ಲಿ ನಿರ್ದಿಷ್ಟವಾದಂತಹ ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಆ ತೀರ್ಮಾನಗಳ ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು, ನಾಡಿನ ಜೊತೆ ಪ್ರವಾಸ ಮಾಡಿ ಅಭಿಯಾನವನ್ನು ನಡೆಸಿ ಜಾಗೃತಿ ಮೂಡಿಸಬೇಕನ್ನೋ ಕಾರಣಕ್ಕಾಗಿ ಇವತ್ತಿನ ಈ ಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಕ್ಷೇತ್ರವನ್ನು ಪ್ರತಿನಿಧಿಸಿ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಶ್ರೀ ಡಿಟಿ ಶ್ರೀನಿವಾಸ್ರವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಆ ಸ್ಪರ್ಧೆ ಒಂದು ಸಾಮಾಜಿಕ ನ್ಯಾಯಕ್ಕೆ ಸಿಕ್ಕಿರುವಂತಹ ಒಂದು ಅವಕಾಶ, ಪ್ರಾತಿನಿಧ್ಯ ಅಂತಂದೇಳಿ ಭಾವಿಸಿ ಶೋಷಿತ ಸಮುದಾಯಗಳು ಡಿಟಿ ಶ್ರೀನಿವಾಸ್ ಅವ್ರನ್ನ ಬೆಂಬಲಿಸಬೇಕು, ಅವರೊಟ್ಟಿಗೆ ನಿಲ್ಲಬೇಕು ಅಂತಂದೇಳಿ ನಿರ್ಧಾರ ಮಾಡಿದ್ದೀವಿ. ಆ ಕಾರಣಕ್ಕಾಗಿಯೇ ಎಲ್ಲ ಜಿಲ್ಲೆಗಳಲ್ಲಿ ಸಭೆಗಳನ್ನು, ಸಂವಾದಗಳನ್ನು, ಸಮಾವೇಶಗಳನ್ನು ಮಾಡೋದ್ರ ಮುಖಾಂತರ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಿರುವಂತಹ ಡಿಟಿ ಶ್ರೀನಿವಾಸ್ ಅವ್ರನ್ನ ಶೋಷಿತ ಸಮುದಾಯಗಳು, ಈ ದಮನಿತ SC, ST, OBC, minority ಸಮುದಾಯಗಳು ಬೆಂಬಲಿಸಬೇಕು, ಅವರಿಗೆ ಮೊದಲ ಆದ್ಯತೆಯ ಮೊದಲ ಪ್ರಾಶಸ್ತ್ಯದ ಮತವನ್ನು ಚಲಾಯಿಸಬೇಕಂತ ಹೇಳಿ ವಿನಂತಿ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೇವೆ. ರಾಜ್ಯ ಸರ್ಕಾರ, ಕಳೆದ ಅವಧಿಯಲ್ಲಿದ್ದಂಥ ರಾಜ್ಯ ಸರ್ಕಾರ ಇಡೀ ಶಿಕ್ಷಣ ಕ್ಷೇತ್ರವನ್ನ ದಿವಾಳಿ ಮಾಡುವಂತಹ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡಿದೆ. ಅದರಲ್ಲೂ ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ NEP, new education policy, ಇಡೀ ದಮನಿತ ಶೋಷಿತ ಸಮುದಾಯಗಳನ್ನು ಶಿಕ್ಷಣದಿಂದ ದೂರ ಇಡುವಂತಹ ಒಂದು ಕುತಂತ್ರವನ್ನು ಉಳ್ಳುವಂತಹ ಒಂದು ನೀತಿ ಅದು. ಆ ನೀತಿಯ ವಿರುದ್ಧ ನಾವೆಲ್ಲರೂ ಕೂಡ ಬಲವಾದಂತಹ ಹೋರಾಟಗಳನ್ನು, ಚಳುವಳಿಗಳನ್ನು ಹಿಂದೆ ಕಟ್ಟಿದ್ದನ್ನು ನೀವೆಲ್ಲರೂ ಗಮನಿಸಿ. ಇವತ್ತು ಸಂತೋಷದ ವಿಷಯ ಏನಂತಂದ್ರೆ, ಬದಲಾದ ಕರ್ನಾಟಕ ರಾಜ್ಯದ ರಾಜಕೀಯದಲ್ಲಿ ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರಕ್ಕೆ ಬಂತು, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ನಮ್ಮ ಹೋರಾಟಗಳಿಗೆ ಮನ್ನಣೆಯನ್ನು, ಗೌರವವನ್ನು ಕೊಟ್ಟು NEPಯನ್ನು ನಾವು ಒಪ್ಪೋದಿಲ್ಲ, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನು ಮಾಡ್ತೀವಿ ಅಂತ ಹೇಳಿ ಅದಕ್ಕಾಗಿ ಈಗ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಶಿಕ್ಷಣ ಕ್ಷೇತ್ರ ಅದು ವೈಜ್ಞಾನಿಕವಾಗಿರಬೇಕು, ಶಿಕ್ಷಣ ಕ್ಷೇತ್ರ ವೈಚಾರಿಕತ್ವವಾಗಿರಬೇಕು, ಶಿಕ್ಷಣ ಕ್ಷೇತ್ರ ಗುಣಮಟ್ಟದ ಶಿಕ್ಷಣವನ್ನ ಎಲ್ಲ ಮಕ್ಕಳಿಗೂ ಕೊಡುವ ರೀತಿಯ ನೀತಿಗಳನ್ನು ತರೋದಕ್ಕೆ ಪೂರಕವಾಗಿರಬೇಕು ಅನ್ನೋ ಕಾರಣಕ್ಕಾಗಿ ರಾಜ್ಯದ ಶಿಕ್ಷಣ ನೀತಿಯನ್ನು ಇವತ್ತು ತರೋದಕ್ಕೆ ಏನು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ, ಅದು ಉತ್ತಮವಾದಂತಹ ತೀರ್ಮಾನ, ನಮ್ಮ ಹೋರಾಟಕ್ಕೆ ಸಿಕ್ಕಂತಹ ಬೆಂಬಲ.
ಅತಿಥಿ ಉಪನ್ಯಾಸಕರು 15-20 ವರ್ಷಗಳಿಂದ ದುಡಿತಾ ಇದ್ದಾರೆ. ಅವರಿಗೆ ಒಂದು ಭದ್ರತೆಯ ಸಮಸ್ಯೆ ಇತ್ತು. ಕಳೆದ ನಿಮಗೆಲ್ಲ ಬಜೆಟ್ಗಿಂತ ಮುಂಚೆ ಅತಿಥಿ ಉಪನ್ಯಾಸಕರು ಪಾದಯಾತ್ರೆಯನ್ನು ಮಾಡಿದರು. 4-5 ದಿನಗಳ ಕಾಲ ನಿರಂತರವಾದಂತಹ ಧರಣಿಯನ್ನು ಮಾಡಿದರು. ಅಂತ ಧರಣಿ ಸತ್ಯಾಗ್ರಹಕ್ಕೆ ಸ್ಪಂದನೆಯನ್ನು ಮಾಡಿ ರಾಜ್ಯ ಸರ್ಕಾರ ಅವರ ಬೇಡಿಕೆಗಳನ್ನು ಈಡೇರಿಸುವಂತಹ ಒಂದು ಮಹತ್ವವಾದಂತಹ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ 5ರಿಂದ 8 ಸಾವಿರ ರೂಪಾಯಿ ವೇತನವನ್ನು ಅದನ್ನ ಹೆಚ್ಚಳ ಮಾಡಿದ್ದಾರೆ ಅತಿಥಿ ಉಪನ್ಯಾಸಕರಿಗೆ. ನಿವೃತ್ತಿ ನಂತರದಲ್ಲಿ 5 ಲಕ್ಷ ನಿಡುಗಂಟನ್ನು ಕೊಡಬೇಕನ್ನುವಂಥ ನಿರ್ಧಾರವನ್ನು ಮಾಡಿದ್ದಾರೆ. ಆರೋಗ್ಯ ವಿಮೆ ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ. ಮತ್ತು ಅವರಿಗೆ ರಜೆ ಸೌಲಭ್ಯಗಳು ಇರಲಿಲ್ಲ, ಆ ರಜೆ ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಆಗಿದೆ. ಉಪನ್ಯಾಸಕಿಯರಿಗೆ ಹೆರಿಗೆ ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತಾ ಇರಲಿಲ್ಲ. ಅಂತಹ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿ ಅವರ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಮಾಡಿದೆ.